ಧನ್ಯವಾದಗಳನ್ನು ಅರ್ಪಿಸ್ತೇನೆ ಹಾಗೂ ಸುದ್ದಿಗೋಷ್ಠಿಯನ್ನ ಇದನ್ನ ಮುಗಿಸೋ ಸಂದರ್ಭದಲ್ಲಿ ಒಂದನೇ ತಾರೀಕು ಮಾಡಬೇಕು ಅಂತ ಇತ್ತು, ಜನವರಿ ಒಂದಕ್ಕೆ. ಬಹಳ ಜನ ಜನವರಿ ಒಂದು ನಾವು ಯಾರು ಇರೋದಿಲ್ಲ, ಬಹಳಷ್ಟು ಪ್ರವಾಸದಲ್ಲಿರ್ತೇವೆ ಮತ್ತು ಬೇರೆ ಬೇರೆ ಮೂವತ್ತೊಂದನೇ ತಾರೀಕು ಬಹಳ ಲೇಟ್ ಆಗೋಗ್ತದೆ ನಮ್ಮ ಸೆಲೆಬ್ರೇಷನು, ಹಾಗಾಗಿ ನೀವು ಮುಂದಿನ ತಿಂಗಳು ಇಟ್ಕೊಳ್ಳಿ ಅಂತ ಹೇಳಿದರು. ಮತ್ತು ಅನೇಕರು ಹಿತೈಷಿಗಳು ಮತ್ತು ಆಧ್ಯಾತ್ಮಿಕ ಚಿಂತಕರು, ಸಂತರು, ಇವರೆಲ್ಲರ ಜೊತೆ ನಾನು ಚರ್ಚೆ ಮಾಡಿದಾಗ ಮಾಡ್ತಾ ಇರೋ ಕೆಲಸನ ಅತ್ಯಂತ ಪವಿತ್ರವಾಗಿರ್ತಿಂದ ದಿವಸದಿಂದ ಪ್ರಾರಂಭ ಮಾಡಿ ಇವತ್ತೇನು ಸಂಕ್ರಾಂತಿಯ ಮಾಘ ಮಾಸದ ಹುಣ್ಣಿಮೆ ಏನಿದೆ ಇದು ಬಹಳ ವಿಶೇಷ ಶಿವನಿಗೆ. ಮತ್ತು ಶಿವನು ಕೂಡ ನೀವು ನೋಡಿದ್ದೀರಿ, ಚಂದ್ರನನ್ನ ಅವರ ತಲೆಯಲ್ಲೇನೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಅದಕ್ಕೂ ಹುಣ್ಣಿಮೆಗೂ ಬಹಳ ಅವಿನಾಭಾವ ಸಂಬಂಧ ಇರೋದ್ರಿಂದ, ಆಧ್ಯಾತ್ಮಿಕವಾದಂಥ ಸಂಬಂಧ ಇರೋದ್ರಿಂದ ಇಂಥ ಒಂದು ಪುಣ್ಯದ ದಿವಸ, ಪುಣ್ಯದ ಗಳಿಗೆಯಲ್ಲಿ ನಾವು ಮಾಡಬೇಕು ಅನ್ನುವಂಥದ್ದು ಉದ್ದೇಶ.
ಸರ್, ಇದು ಪ್ರತಿ ತಿಂಗಳು
ಪ್ರತಿ ತಿಂಗಳು ಇದು ಕಾರ್ಯ ನಿತ್ಯ ಎವ್ರಿ ಇದು ಹುಣ್ಣಿಮೆ ದಿವಸ ಮಾಡ್ತೀವಿ.
ಪ್ರತಿ ಹುಣ್ಣಿಮೆ ಈ ಆಯೋಜನೆ
ಸಮಯ ಇಲ್ಲದೆ ಇರೋದ್ರಿಂದ ಈ ಸಲಿಗೆ ಒಂದ್ ಎರಡು ಸಾವಿರ ಜನ ಸೇರ್ತಾರೆ. ಬರುವಂತ ತಿಂಗಳುಗಳಿಂದ ನೀವು ನೋಡಿ ಇದೊಂದು ಇದು ಮೂವ್ಮೆಂಟ್ ಆಗುತ್ತೆ, ಒಂದು ಆಂದೋಲನದ ರೀತಿಯಲ್ಲಿ. ಶಿವನ ಕೃಪೆಗೆ ಪಾತ್ರ ಆಗುವಂತವ್ರು ನಾನು ನಾನು ಅಂತೇಳಿ ಅದಕ್ಕೇನು ದೊಡ್ಡ ಇದೇ ಒಂದು ದೊಡ್ಡ ಚಟುವಟಿಕೆ ಇದು ಪ್ರತಿ ತಿಂಗಳು ನಮ್ಮ chikkaballapuraದಲ್ಲಿ ಆಗ್ತದೆ. ಅಷ್ಟು ಮಾತ್ರ.
ಅವತ್ತೇ ಚೀಫ್ ಎಲೆಕ್ಷನ್ ಬೇರೆ ಇದೆಯಲ್ಲ ಸರ್.
ಅದು ದಿನದಲ್ಲಿದೆ, ಇದು ಸಾಯಂಕಾಲ ಇದೆ. ಅವ್ರದ್ದು ಚುನಾವಣೆ ಮುಗಿದ ಮೇಲೆ ನಮ್ಮ ನಡಿಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಅದಕ್ಕೆ ಆ ಇದು ನಾನು ಹೇಳಿದ್ನಲ್ಲ, ಇದು ಬಸ್ ಕೊಟ್ಟು ಅವ್ರಿಗೆ ವ್ಯವಸ್ಥೆಗಳು ಇವೆಲ್ಲ ಮಾಡುವಂತ ಕಾರ್ಯಕ್ರಮ ಇದೆ.
ಜನ ಬರೋದು ಬಸ್ ಸ್ಟ್ಯಾಂಡ್ ಆಗ್ತದೆ, ಹಳ್ಳಿಗಳಿಗೆ ಬಸ್ ವ್ಯವಸ್ಥೆ.
ಇದು ಸ್ವಯಂ ಪ್ರೇರಣೆಯಿಂದ ಅವರ ಭಕ್ತಿಯನ್ನ ಭಗವಂತನಿಗೆ ತೋರಿಸುವಂತ ಕಾರ್ಯಕ್ರಮ. ಅವರು ಪುಣ್ಯ ಪಡ್ಕೋಬೇಕು.
ಸರ್, ಪಾರ್ಲಿಮೆಂಟ್ ಇದ್ದಾಗ
ಶಿವನ ಆಜ್ಞೆಯನ್ನ ನಾನು ಆ ಒಂದು ಅದನ್ನೇನಂತಾರೆ ಒಂದು ನೆಪವಾಗಿ ಇವತ್ತು ಇದನ್ನ ಒಂದು ಸಂಕಲ್ಪ ಇಟ್ಕೊಂಡು ಚಾಲನೆ ಮಾಡ್ತಾ ಇದ್ದೇನೆ. ನಾನು ಎಷ್ಟು ಸಾಧ್ಯ ಆಗ್ತದೆ ಪ್ರತಿ ತಿಂಗಳು ಇದರಲ್ಲಿ ಎಷ್ಟೇ ಕೆಲಸ ಇದ್ರೂ ಕೂಡ ಪ್ರತಿ ತಿಂಗಳು ಇದರಲ್ಲಿ ಭಾಗಿಯಾಗಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಒಮ್ಮೊಮ್ಮೆ ಮಿಸ್ ಆದ್ರೆ ಆದ್ರೆ ಈ ಕಾರ್ಯಕ್ರಮ ನಿಲ್ಲಲ್ಲ.
ಸರ್, ನೀವು ಸಚಿವರಾಗಿದ್ದಾಗ ಶಿವೋತ್ಸವ ಅಂತ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಿದ್ರಿ, ಮತ್ತೆ ಆ ಸ್ಥಿತಿಗೆ
ಏನ್ ಮಾಡೋದು, ಯಾವುದಕ್ಕೂ ಪರ್ಮಿಷನ್ನು ಇನ್ನೊಂದು ಇವೆಲ್ಲ ಕೂಡ ಸ್ವಲ್ಪ ತೊಂದರೆ ಆಗಿದೆ. ಬಟ್ ಶಿವೋತ್ಸವವನ್ನ ಮತ್ತೆ ಪ್ರಾರಂಭ ಮಾಡಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿದೆ. ಶಿವನ ಆಜ್ಞೆ ಯಾವಾಗ ಬರ್ತದೆ ಅದನ್ನ ಪ್ರಾರಂಭ ಮಾಡ್ತೀನಿ.
ಈ ಮಹಾಶಿವರಾತ್ರಿ
ನೋಡೋಣ, ಇನ್ನ ಟೈಮ್ ಇದೆಯಲ್ಲ, ಹದಿನೈದನೇ ತಾರೀಕು ಇನ್ನ ಟೈಮ್ ಇದೆ.
ಫೆಬ್ರವರಿ ಹದಿನೈದನೇ ತಾರೀಕು
ನೋಡೋಣ, ಒಂದೊಂದು ಟೂ ತ್ರೀ ಡೇಸ್ ಆದ್ಮೇಲೆ ಹೇಳ್ತೀನಿ.
ಸರ್, ಶಿವ ಅಂತ ಒಂದು ಪುಸ್ತಕ ಬರೆದಿದ್ದಾರೆ.
ಹಾ,
ಅದ್ರಲ್ಲಿ ಇಡೀ ಇಂಡಿಯಾದಲ್ಲಿ ಅತಿ ಹೆಚ್ಚು ಡಿವೋಟೀಸ್ ಇರೋದು ಶಿವನಿಗೆ ಮಾತ್ರ ಅಂತ.
ಹೌದು ಹೌದು.
ರೆಡಿ ಮಾಡಿ ಅದನ್ನ ಜನಕ್ಕೂ ಕೊಟ್ರೆ ನೀವು
ಯಾವುದೇ ಹಿಂದೂ ಧರ್ಮದಲ್ಲಿ ನೀವು ಯಾರನ್ನೇ ಕೇಳಿ ಅಲ್ಟಿಮೇಟ್ ನಿಮ್ಮ ಪ್ರಯಾಣ ಎಲ್ಲಿಗಾಗ್ಬೇಕು ಅಂತಂದ್ರೆ ಅಂತಿಮವಾಗಿ ನನ್ನ ಜೀವನದಲ್ಲಿ ಒಂದ್ಸಲಿ ಮಾನಸ ಸರೋವರಕ್ಕೆ ಹೋಗ್ಬೇಕು ಅಂತ ಹೇಳಿ ಮಾನಸ ಸರೋವರಕ್ಕೆ ಹೋಗಿ ಕೈಲಾಸ ಪರ್ವತವನ್ನ ನೋಡದೆ ನನ್ನ ಜೀವನದ ಬದುಕಿನ ಅಂತಿಮ ಯಾತ್ರೆಯ ಒಂದು ಆಸೆ ಅಂತ ಹೇಳ್ತಾರೆ. ಯಾರೇ ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಗೊತ್ತಿರ್ತಕ್ಕಂಥ ಯಾವ ವ್ಯಕ್ತಿಯನ್ನಾದ್ರೂ ಕೇಳಿ. ನಂದು ಕೂಡ ಅಷ್ಟೇ, ಇನ್ನ ಹೋಗಿಲ್ಲ, ಆದ್ರೆ ನಾನು ಅಲ್ಲಿ ಹೋಗ್ಬೇಕು ಅಂತ ಆಸೆ ಇದೆ ನನಗೆ. ಆದಷ್ಟು ಶೀಘ್ರದಲ್ಲಿ ನಾನು ಕೂಡ ಅಲ್ಲಿ ಪ್ರವಾಸ ಮಾಡ್ತೇನೆ. ಫಾರೆಸ್ಟ್ ಅವರಿಗೆ, ಫಾರೆಸ್ಟ್ ಅಧಿಕಾರಿಗಳಿಗೆ, ಪೊಲೀಸ್ನವರಿಗೆ ಎಲ್ಲ ಕೂಡ ಹೇಳಿದ್ದೀವಿ. ಅದರ ಕ್ರಮ ಅವರು ತೆಗೆದುಕೊಂಡ್ರು. ನನ್ನ ಸಪೋರ್ಟ್ ಯಾರಿಗೂ ಇಲ್ಲ.
ಅಭ್ಯರ್ಥಿ ವಾಪಸ್ ತಗೊಂಡ್ರೆ
ನನ್ನ ನನ್ನ ನಾವು ಎನ್ ಡಿ ಎ ಇಂದ ಇಲ್ಲಿ ನಂದಿ ಭಾಗದಲ್ಲಿ ಇಲ್ಲ, ಕಾರಣಾಂತರಗಳಿಂದ ಇಲ್ಲ. ಆದರೆ ನಾನು ವೈಯಕ್ತಿಕವಾಗಿ ಯಾರಿಗೂ ಬೆಂಬಲ ಮಾಡಲ್ಲ. ಅವರವರು ಸ್ವಇಚ್ಛೆಯಿಂದ ಅವ್ರು ಯಾರಾದ್ರೂ ಮಾಡ್ಕೊಂಡ್ರೆ ಅವರ ಸ್ವಇಚ್ಛೆಯಿಂದ ಮಾಡ್ಕೊಂಡಿದ್ದಾರೆ ಹೊರತು ನನಗೂ ಅವರ ತೀರ್ಮಾನಗಳಿಗೂ ಸಂಬಂಧ ಇಲ್ಲ.
ನಾಮಪತ್ರ ಸಲ್ಲಿಸಿ ವಾಪಸ್ ತಗೊಂಡ್ರಲ್ಲ ಸರ್.
ನಾನು ಅವರಿಬ್ಬರು ವ್ಯಕ್ತಿಗಳಿಗೂ ಅಭ್ಯರ್ಥಿಗಳಿಗೂ ಸಮಾನವಾಗಿ ದೂರ ಇರ್ತೇನೆ.
ಸರ್, ಎನ್ ಡಿ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿ
Because both are Congress, I have nothing to do with Congress.
ನಾಮಪತ್ರ
Sir sir Bharani Venkat
Congress Congress ಅಭ್ಯರ್ಥಿಗಳಿಗೂ ನನಗೆ ಸಂಬಂಧ ಇಲ್ಲ.
sir Bharani Venkatesh ಅವರಿಗೆ ಸಪೋರ್ಟ್ ಮಾಡಿ ಮುಂದೆ ಅವರು ಬಿಜೆಪಿ ತಗೊಳ್ತಾರೆ ಅನ್ನೋ ಒಂದು ರೂಮರ್ ಹರಿದಾಡ್ತಾ ಇದೆ.
ಯಾರು
ಭರಣಿ ವೆಂಕಟೇಶ್ ಅವರಿಗೆ ಕೆಲವರೆಲ್ಲ ಸಪೋರ್ಟ್ ಮಾಡಿ ನನ್ನ ನಂತರ ಅವರು ಬಿಜೆಪಿ ತರ್ತಾರೆ ಅಂತ ಒಂದು ರೂಮರ್ ಹರಿದಾಡ್ತಾ ಇದೆ.
ಈ ಈ ಕ್ಷಣದವರೆಗೂ ಆ ರೀತಿಯ ಮಾತುಕತೆ ನಡೆದಿಲ್ಲ. ಮುಂದೆ ಯಾರು ಬರ್ತಾರೆ ನಮ್ಮ ಪಕ್ಷಕ್ಕೆ ಅನ್ನೋದು ನಾನು ಇವಾಗ ಭವಿಷ್ಯ ನಾನು ಹೇಳಕ್ಕಾಗಲ್ಲ. ಮತ್ತು ಇಂಥವ್ರು ಬರಬೇಕು ಬರಬಾರ್ದು ಅಂತ ನಾನು ಇವತ್ತು ನಿರ್ಣಯ ತಗೊಳಕ್ಕಾಗಲ್ಲ. ನಾಳೆ ದಿವಸ ಏನು ಆ ಸನ್ನಿವೇಶಗಳು ಮುಂದೆ ಬರ್ತವೆ, ಯಾರು ಬರ್ತಾರೆ ಗೊತ್ತಿಲ್ಲ ನಂಗೆ. ರಮೇಶೇ ಬರ್ಬೋದು, ವೆಂಕಟೇಶೇ ಬರ್ಬೋದು, ಬರ್ದೀರ ಇರ್ಬೋದು, ನಂಗೆ ಗೊತ್ತಿಲ್ಲ, ಇವತ್ತು ನಾನು ಹೇಳಕ್ಕಾಗಲ್ಲ.
ಸರ್, ತಮ್ಮ ಸದಸ್ಯರು ಮತ್ತೆ
ಅಭ್ಯರ್ಥಿ ಆಗದೆ ಇರೋದಕ್ಕೆ ಕಾರಣ ಏನ್ ಸರ್?
ಆ
ಯಾಕೆ ಅಭ್ಯರ್ಥಿ ಹಾಕಿಲ್ಲ ಸರ್?
ಅಭ್ಯರ್ಥಿ ಆಗದೆ ಇರೋದಕ್ಕೆ ಕಾರಣ ಏನು?
ಇಲ್ಲ, ನಮ್ಮ ಲೀಡರ್ಸ್ ಮಿಸ್ಟೇಕ್ ಅದು. ನಮ್ಮ ಸ್ಥಳೀಯ ಮುಖಂಡರುಗಳಿಗೆ ಕೆಲವರಿಗೆ ಜವಾಬ್ದಾರಿ ಕೊಟ್ಟಿದ್ದೆ, ಅವರು ಆ ಜವಾಬ್ದಾರಿಯಲ್ಲಿ ಫೇಲ್ ಆಗಿದ್ದಾರೆ.
ಸರ್, ಕೇವಲ ಹಣದ
ಬಹಳ ಸುಲಭವಾಗಿ ಗೆಲ್ಲುವಂಥದ್ದಿತ್ತು. ಕೆ ವಿ ಎನ್ ಅವ್ರಿಗಿನ್ನ ಬಹಳ ಈಸಿ ಇತ್ತಿದ್ದು ನಾವು ಸೀಟು.
ನಿಮ್ ಜೊತೆ
ಇವರೇ ಬಿಟ್ಕೊಟ್ಟಿದ್ದಾರೆ, ನಮ್ಮವರೇ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ ಅಷ್ಟೇ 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 ಆಗಿತ್ತು.
ಇಬ್ಬರು ಜಗಳ ಮೂರ್ನಾಲ್ಕು. ಬಟ್ ಬಿಜೆಪಿಗೆ ಹೊಡೆತ ಆಗುತ್ತಲ್ಲ ಸರ್ ಇದು ಬಿಟ್ಕೊಡೋದು?
ಕರೆಕ್ಟಾಗಿ ಹೇಳಿ, ಏನೂ ಆಗಲ್ಲ. ಎರಡು ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಅಲ್ಲಿ ಕೂಡಿಸ್ತೀನಿ, ಇದು ನಿಮ್ ಮುಂದೆ ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರ ಬಂದ ಕೂಡಲೇ ಎನ್ ಡಿ ಎ ಅಧ್ಯಕ್ಷರು ಅಲ್ಲಿ ಕೂತ್ಕೊಂತಾರೆ.
ಭವಿಷ್ಯ
ಹೆಂಗ್ ಕೂತ್ ಭವಿಷ್ಯ ಎಲ್ಲ ನಾನು ಹೇಳೋದೆಲ್ಲ ಸತ್ಯ ಆಗಿದೆ.
ಈ ಕಾಂಗ್ರೆಸ್ ಆದ್ರೆ ಈಗ ಈ ಕೈ
ಹಾ ಹಾ
ಈಗ ಯಾರು ಈಗ ಯಾರು ಗೆಲ್ಬೋದು ಸರ್?
ಕಾಂಗ್ರೆಸ್ ಅಭ್ಯರ್ಥಿ.
ಈಗ ಅಧ್ಯಕ್ಷರು ಯಾರು?
ಯಾರು ಈಗಲೂ ಕೂಡ ನಾವು ಎನ್ ಡಿ ಎ ಇಂದ ಹತ್ತು ಸೀಟ್ ಗೆಲ್ಲಕ್ಕೆ ಎಲ್ಲ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಆ ಇದ್ರದ್ದು ಹೇಳಿದ್ನಲ್ಲ, ಮಂಚೇನಹಳ್ಳಿ ಕ್ಷೇತ್ರ ಶ್ರೀನಾಥ್ ಶ್ರೀನಾಥ್ ಬಾಬು ಅಲ್ಲ, ಶ್ರೀನಾಥ್ ಶ್ರೀನಾಥ್ ಅವರನ್ನು ಕೂಡ ಅಲ್ಲಿ ನಿಲ್ಸಿದ್ದೀವಿ. ಒಬ್ಬ ಯುವಕ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ರು, ಅಲ್ಲಿ ಕೂಡ ಗೆಲ್ತಾರೆ. ಗುಡುಬಂಡೆದಲ್ಲಿ ಬೈರಾರೆಡ್ಡಿ ಅಂತ ನಿಲ್ಸಿದ್ದೀವಿ. ಅದೇ ರೀತಿ ಬಾಗೇಪಲ್ಲಿ ಮತ್ತು ಶಿಡ್ಲಘಟ್ಟದಲ್ಲಿ ನಮ್ಮ ಜೆ ಡಿ ಎಸ್ ಎರಡು ಅಭ್ಯರ್ಥಿಗಳಿಗೆ ಎನ್ ಡಿ ಎ. ಚಿಂತಾಮಣಿಯಲ್ಲಿ ಕೂಡ ಅಷ್ಟೇ, ಈಗಾಗಲೇ ನಾನು ಜೆ ಕೆ ರೆಡ್ಡಿ ಅವರೆಲ್ಲ ಮಾತಾಡಿದ್ದೀವಿ. ನನಗೆ ವಿಶ್ವಾಸ ಇದೆ, ಎಂಟರಿಂದ ಹತ್ತು ಸ್ಥಾನಗಳು ಹದಿಮೂರರಲ್ಲಿ ಎನ್ ಡಿ ಎ ಗೆಲ್ಲೋದಕ್ಕೆ ಅವಕಾಶ ಇದೆ. ನಂದಿ ಕೂಡ ನಮ್ಮವ್ರು ಹಾಕಿದ್ರೆ ಅವರಿಬ್ಬರಲ್ಲಿ ಕಾಂಗ್ರೆಸ್ ಅಲ್ಲಿ ಒಬ್ರು ಆಗ್ತಾ ಇರ್ಲಿಲ್ಲ, ಒಬ್ಬರೇ ಇರೋರು. ನಮ್ಮ ಅಭ್ಯರ್ಥಿ ಈಸಿಯಾಗಿ ಗೆಲ್ತಾ ಇದ್ರು, ನನಗೆ ಗೊತ್ತಿದೆ. ಅವರಾಗ ಅವರೇ ದುರದೃಷ್ಟ ಅವ್ರು ಬಿಟ್ಕೊಟ್ಟಿದ್ದಾರೆ.
ಎಲ್ಲ ಪಕ್ಷಗಳಲ್ಲೂ ಅಧ್ಯಕ್ಷ.
ನಾನು ಅದನ್ನು ಒಪ್ಪಲ್ಲ. ನೀವು ಹೇಳೋದು ಸತ್ಯ, ಅದು it is not correct. ಯಾವಾಗಲೂ ಕೂಡ ರಾಜಕೀಯ ಪಕ್ಷ ಅಂತಂದ್ರೆ ನಂಬಿಕೆ ಮೇಲೆ, ವಿಶ್ವಾಸದ ಮೇಲೆ ನಡೆಯುವಂತ ವ್ಯವಸ್ಥೆ ಅದು. ಆ ವ್ಯವಸ್ಥೆಯನ್ನ ಅತ್ಯಂತ ಪಾವಿತ್ರತೆಯನ್ನ ನಾವು ಕಾಪಾಡ್ಕೋಬೇಕು. ಇಲ್ಲಿದ್ದು ಅಲ್ಲಿ ಮಾಡೋದು, ಅಲ್ಲಿರೋರ್ನ ನಾವು ಮಾಡಿಸ್ಕೊಳ್ಳೋದು, ಇದೆಲ್ಲ ಕೂಡ ಆತ್ಮವಂಚನೆ ಮಾಡ್ಕೊಂಡು ಮಾಡ್ಬೇಕು. ನಾನು ಆ ರೀತಿಯಲ್ಲಿ ಮಾಡಿದ್ರೆ ನಾನು ಯಾರು ಸೋಲ್ಸಕ್ಕೆ ಆಗ್ತಾ ಇರ್ಲಿಲ್ಲ. ನನ್ನ ಜೀವನದಲ್ಲೂ ಆ ಥರ ಮಾಡಕ್ ಹೋಗಿಲ್ಲ, ಮಾಡೋದು ಇಲ್ಲ.
ಕೋಲಾರದಲ್ಲಿ ಒಂದು ಸುದ್ದಿಗೋಷ್ಠಿ ನಡೆಸ್ತಾರೆ, ಅದಾದ್ಮೇಲೆ
ಯಾಕೆ ಅಂದ್ರೆ ನಮ್ ಜೊತೆಯಲ್ಲಿರೋರೇ ಹೇಳ್ತಾರೆ, ಯಾವ ದೊಡ್ಡ ಮನುಷ್ಯರು ಇವರು, ಇಲ್ಲೇ ಇದ್ದಾರೆ, ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ ಇಲ್ವಾ? ಅದಕ್ಕೆ ಪ್ರತಿಯೊಬ್ಬನಿಗೂ ಕೂಡ ಆತ್ಮಸಾಕ್ಷಿಗೆ ಪ್ರಶ್ನೆ ಮಾಡ್ಬೇಕು, ನಾನೀಗ ಮಾಡ್ತಾ ಇರೋ ಕೆಲಸ ಸರಿ ಇದೆಯಾ ಇಲ್ವಾ ಅಂತ.
ಸರ್, ಕೋಲಾರದಲ್ಲಿ ಸುದ್ದಿಗೋಷ್ಠಿ ನಡೆಸ್ತಾರೆ, ಅದಾದ್ಮೇಲೆ ಅವ್ರು ವಿಡಿಯೋ ವೈರಲ್ ಮಾಡ್ತಾರೆ ಕಾಂಗ್ರೆಸ್
ಏನದು?
ನಾವು ಜಮೀನಿ ಖರೀದಿ ನಾವೇ ಹೋಗಿವಿ ಅನ್ನುವಂಥ ಒಂದು ವಿಡಿಯೋ ಮಾಡ್ತಾರೆ.
ನಾನು ಖರೀದಿಗೂ ಹೋಗಿಲ್ಲ, ಏನೂ ಹೋಗಿಲ್ಲ. ನಾನು ಯಾವುದೋ ತೋಟದಲ್ಲಿರೋದನ್ನ ಮಾಡ್ಬಿಟ್ಟು ತೋರಿಸ್ಬಿಟ್ರೆ ನಾನು ಪ್ರತಿ ವಾರ ಒಂದೊಂದು ತೋಟಕ್ಕೆ ಹೋಗ್ತೀನಿ.
ಮ್ಯಾಂಗೋದೆಲ್ಲ ಹೋಗಿದ್ದಾರೆ.
ತೋಟಕ್ಕೆ ತೋಟಕ್ಕೆ ಹೋಗಿರೋದೇ ಅಪರಾಧನ ಅಲ್ರಿ? ಇವಾಗ ಯಾವುದೋ ಒಂದು ಲಿಟಿಗೇಷನ್ ಇರುವಂತ ಲ್ಯಾಂಡು ನಮಗ್ ಗೊತ್ತಿರಲ್ಲಪ್ಪ, ಯಾರೋ ನಮ್ಮ ಫ್ರೆಂಡು ಕರ್ಕೊಂಡು ಹೋಗ್ತಾರೆ, ನಮ್ಮ ಸ್ನೇಹಿತರು ಕರ್ಕೊಂಡು ಹೋಗ್ತಾರೆ, ಬನ್ನಿ ಸರ್ ಈ ತೋಟ ನೋಡಿ, ಮಾವಿನ ಹಣ್ಣು ತಿನ್ನಿ ಅಂತಾರೆ, ಕಳಂಗಡಿ ಹಣ್ಣು ತಿನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ನನಗೂ ಮಾಲೂರ್ಗೆ ಏನ್ ಸಂಬಂಧ? ಮಾಲೂರಲ್ಲೂ ಜಮೀನ್ ಮಾಡಕ್ ಹೋಗಲ್ಲ ನಾನು, ಇಲ್ಲೆಲ್ಲೂ ಇಲ್ವಾ? ಮಾಲೂರ್ಗೆ ಹೋಗ್ಲಾ?
ಅದೇ ವಿಡಿಯೋ ಬಿಟ್ಬಿಟ್ಟು ಕಾಂಗ್ರೆಸ್ ವೈರಲ್ ಮಾಡ್ತಾರೆ.
ಅವರಿಗೆ ತಪ್ಪು ಮಾಡಿರೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾರ ಐವತ್ತು ಐವತ್ತು ಎಕರೆ ಜಮೀನನ್ನ ಸರ್ಕಾರಿ ಜಾಗವನ್ನ ಎತ್ಕೊಂಡು ಹೋಗಿ ದಾನ ಮಾಡಿರೋ ಜಮೀನನ್ನ ಇವತ್ತು ಮಾಫಿಯಾಗಳು ತಗೊಂಡಿದಾರಲ್ಲ, ಅದು ಹೆಂಗಾಗಿದೆ ಅನ್ನೋದ್ರ ಬಗ್ಗೆ ಆನ್ಸರ್ ಒಬ್ನು ಮಾಡ್ತಾ ಇಲ್ಲ.
ಹಾಗಾಗಿ ಸತ್ಯ ಏನಾದರೂ ಇದ್ರೆ ನೀವು ಹೇಳಿ. ಹಾಗಾಗಿ ಕಾಂಗ್ರೆಸ್ನವ್ರಿಗೆ ಈಗಲೂ ನಾನು ಮೊನ್ನೆನೇ ಹೇಳಿದ್ದೀನಿ, ಕಂದಾಯ ಸಚಿವರಿಗೆ ಹೇಳಿದ್ದೆ, ಈಗಲೂ ಇನ್ನೂ ಕೂಡ ಅವ್ರು ಏನು ನಿರ್ಧಾರನೂ ತಗೊಂಡಿಲ್ಲ, ಡಿ ಸಿ ಅವರು ಏನು ನಿರ್ಧಾರ ತಗೊಂಡಿಲ್ಲ. ನಾನು ಇನ್ನೂ ಒಂದ್ ಎರಡು ಮೂರು ದಿವಸ ನೋಡ್ತೀನಿ, ಇವ್ರೇನು ನಿರ್ಣಯ ತಗೊಂಡಿಲ್ಲ ಅಂದ್ರೆ ನಾನು ಗವರ್ನರ್ ಹತ್ರ ಹೋಗ್ತೇನೆ, ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೇನೆ, ಪ್ರಧಾನ ಮಂತ್ರಿಗಳಿಗೂ ಬರೀತೇನೆ. ನಾನು ಒಂದು ಶಾಲೆ ಏನು ಸರ್ಕಾರಿ ಶಾಲೆಗೆ ಕೊಟ್ಟಂತ ದಾನ ಐವತ್ತು ಎಕರೆ, ಅದನ್ನ ತಗೊಂಡೋಗಿ ಯಾರೋ ಒಬ್ರು ಜ ಜಮೀನು ಹೊಡಿತಾರೆ ಅಂತಂದ್ರೆ ಏನಾಗ್ತಾ ಇದೆ ಈ ಸರ್ಕಾರದಲ್ಲಿ? ಅದಕ್ಕೆ ಆ ಅನ್ಯಾಯನ ನಾವು ನೋಡ್ಕೊಂಡು ತಡೆಯಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಅವರು ಯಾವುದೋ ಒಂದು ವಿಡಿಯೋ ಬಿಟ್ಬಿಟ್ರು ಅಂದ್ರೆ ನಾನು ಎದುರ್ಕೊಳ್ಳೋವಂಥವನು ಅಲ್ಲ. ಇಲ್ಲಿ ಕ್ಲಿಯರ್ ಇದೆ, ನೀವೇನ್ ತೋರಿಸಿದ್ರು ನಾನೇನ್ ಕೇರ್ ಮಾಡಲ್ಲ.
ಪಿ ಎಂ ಪುತ್ರ ಅವರು ಅಷ್ಟ.
ಹಾ, ಈ ವರ್ಷಕ್ಕೆ ಇಪ್ಪತ್ತು ವರ್ಷ ಆಗ್ತಾ ಇದೆ ರಾಜಕಾರಣಕ್ಕೆ ಬಂದು, ಒಂದೇ ಒಂದು ಕಪ್ ಚುಕ್ಕೆ ತಗೊಂಡಿಲ್ಲ ಸುಧಾಕರ್. ಒಂದು ಕುಂಟೆ, ಒಂದು ಇಂಚ್ ಜಮೀನು ತಪ್ಪಾಗಿ ನಾನು ತಗೊಂಡಿಲ್ಲ, ತಪ್ಪು ಮಾಡಿಲ್ಲ. ಸಾವಿರಾರು ಎಕರೆ ಈ ಕೈಯಲ್ಲಿ ಕೊಟ್ಟಿದ್ದೀನಿ ಬಡವರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ, ಅವ್ರ ಮುಖ ನೋಡಿಲ್ಲ, ಅವ್ರ ಪಕ್ಷ ನೋಡಿಲ್ಲ, ಅವ್ರ ಜಾತಿ ನೋಡಿಲ್ಲ, ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಒಂದೇ ಒಂದು ಅಪವಾದ ಇಲ್ಲ ನನ್ನ ಮೇಲೆ. ಇಪ್ಪತ್ತೆರಡು ಸಾವಿರ ಜನರಿಗೆ ವಸತಿ ಕೊಟ್ಟಿದ್ದೀನಿ ಇದೇ ಕೈಯಲ್ಲಿ. ಈ ಪಾಪಿಗಳು ಅದನ್ನು ರಾಜಕಾರಣ ಮಾಡಿ ಪಾಪ ಅವರಿಗೆ ವಂಚಿತ ಮಾಡಿ ಈಗೇನೋ ಇವ್ರ ಹೆಸರು ತಗೋಬೇಕು ಅಂತೇಳಿ ಮಾಡಿರೋ ಮಾಡೋ ಕೆಲ್ಸಕ್ಕೂ ಯೋಗ್ಯತೆ ಇಲ್ಲ, ಮಾಡೋ ಕೆಲಸ ಮಾಡಿರೋ ಕೆಲ್ಸನ ಕೂಡ ಅವ್ರಿಗೆ ಕೊಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ದೇವ್ರು ಇವ್ರಿಗೆಲ್ಲ ಒಳ್ಳೇದ್ ಮಾಡ್ತಾರಾ? ನಾವು ಕಣ್ಣಲ್ಲಿ ನೋಡ್ತೀವಿ ನೋಡಿ, ಇವ್ರು ಶಾಪ ಯಾರು ತಟ್ಕೊಳಕ್ಕಾಗಲ್ಲ. ಇಪ್ಪತ್ತೆರಡು ಸಾವಿರ ಜನರಿಗೆ ವಸತಿ ಅದು, ಅದನ್ನ ನೀವು ನಿಲ್ಸಿದಿರಲ್ಲ, ಇದರ ಕರ್ಮ ನಿಮ್ಗೆ ಹೆಂಗೆ ಹಾಂಟ್ ಮಾಡುತ್ತೆ ನೀವು ನೋಡ್ತಾ ಇದ್ದೀರಿ.
ಸರ್, ರಾಜ್ಯದಲ್ಲಿ
ಸುಭದ್ರತೆಗೆ, ಸುರಕ್ಷತೆಗೆ ಮಾರಕ ಆಗಿದೆ. ಫಾರ್ ಎಕ್ಸಾಂಪಲ್ ತೃಣಮೂಲ್ ಮತ್ತು ಅದೇ ದಾರಿ ಹಿಡಿತಾ ಇದೆ ಇವತ್ತು ಕಾಂಗ್ರೆಸ್ ಪಕ್ಷ. ಅದು ಬಹಳ ಆತಂಕಕಾರಿ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಏನು ಕ್ಲೇಮ್ ಮಾಡ್ತಾರೆ, ನಾವು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ದೀವಿ ಅಂತೇಳಿ, ಅದು ಹೋರಾಟದ ಸಂಘಟನೆ ಇತ್ತದು, ರಾಜಕೀಯ ಪಕ್ಷ ಆಗಿರ್ಲಿಲ್ಲ ಅವತ್ತು. ಅದರಲ್ಲಿ ಎಲ್ಲರೂ ಇದ್ರು, ಆರ್ ಎಸ್ ಎಸ್ ನವರು, ಬಿಜೆಪಿಯವರು ಇದ್ರು, ಎಲ್ಲಾ ಪಕ್ಷಗಳು ಇದ್ರು. ಆದ್ರೆ ನೀವು ಇವತ್ತು ಈ ರೀತಿಯಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ದೇಶದ ಭದ್ರತೆಯನ್ನೇ ಅಪಾಯಕ್ಕಿಟ್ಟಿದ್ದೀರಿ. ಇದು ಬಹಳ ಬಹಳ ಮಾರಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
U G C ಆಕ್ಟ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸಂಘದವರು
ಇಂಥ ಭ್ರಷ್ಟಾಚಾರದ ಸರ್ಕಾರ ಬಹುಶಃ ಸ್ವಾತಂತ್ರ್ಯ ಬಂದ ಮೇಲೆ ಯಾವಾಗಲೂ ಕೂಡ ಇಲ್ಲ. ಮತ್ತು ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ನಾನು ನಿಮಗೆ ಪ್ರೂಫ್ ಇಟ್ಟು ತೋರಿಸ್ದೆ. ನಗರೋತ್ಥಾನದ ನಲವತ್ತು ಕೋಟಿ ನಾನು ತಂದು ಎಷ್ಟು ವರ್ಷ ಆಯ್ತು? chikkaballapura ನಗರದಲ್ಲಿ ನಲವತ್ತು ಕೋಟಿ ಹಣವನ್ನು ತಂದು ಇಪ್ಪತ್ತ ಮೂರರಲ್ಲಿ ತಂದಿದ್ದು, ಮೂರು ವರ್ಷ ಆದ್ರೂ ಕೂಡ ನಾವು ಟೆಂಡರ್ ಮಾಡಿದ್ದನ್ನ ಟೆಂಡರ್ ಕ್ಯಾನ್ಸಲ್ ಮಾಡಿ ಇವತ್ತಿಗೂ ನೀವು ಟೆಂಡರ್ ಫೈನಲೈಸ್ ಮಾಡಲಿಲ್ಲ, ಗುತ್ತಿಗೆದಾರನಿಗೆ ಗುತ್ತಿಗೆ ಕೊಡಲಿಲ್ಲ. ಯಾರು ಪರ್ಸೆಂಟೇಜ್ ಜಾಸ್ತಿ ಕೊಡ್ತಾನೆ ಅವನು ಕಡಿಮೆ ಕೊಡ್ತಾನೆ ಅಂತೇಳಿ ಅವನಲ್ಲಿ ಕಿರಿಕು. ರಾಷ್ಟ್ರೀಯ ಹೆದ್ದಾರಿ ಮಂಚೇನಹಳ್ಳಿಯಿಂದ ನಾನು ಮುನ್ನೂರ ಎಪ್ಪತ್ತು ಕೋಟಿನೋ ಮುನ್ನೂರ ಎಂಬತ್ತು ಕೋಟಿ ತಂದು ಅದನ್ನ ನಾನು ಮಂತ್ರಿ ಇರೋಗ್ ಮಾಡಿಸಿದ್ರೆ ಆ ವಿಡಿಯೋನ ನೀವ್ ಹಾಕೊಳ್ತೀರಲ್ರಿ, ನೀವು ಮಾಡಿಸಿದ್ರೆ. ಇದಕ್ಕಿನ್ನ ಆತ್ಮವಂಚನೆ ಏನ್ ಮಾಡ್ಕೋಬೇಕು ಒಬ್ಬ ಪ್ರತಿನಿಧಿ ಆದವನು? ಇಷ್ಟು ಸುಳ್ಳು. ಎಂ ಜಿ ರೋಡಲ್ಲಿ ಹೇಳ್ತಾರಂತೆ ನಾನ್ ಮಾಡಿಸ್ತಾ ಇದ್ದೀನಿ ಅಂತ. ಎಂ ಜಿ ರೋಡ್ ಬರ್ತಾ ಇರೋದು ರಾಷ್ಟ್ರೀಯ ಹೆದ್ದಾರಿ. ಇನ್ನು ಕೂಡ ಅಲ್ಲಿ ಕೂಡ ಬೇಕಾಗಿರೋ ಅಂಗಡಿಗಳನ್ನ ಇಟ್ಕೊಳ್ಳಿ, ಅವ್ರಿಗೆ ಬೇಡದೇ ಇರೋ ಅಂಗಡಿಗಳು ತೆಗೆದಾಕಿ ಅಂತಾರಂತೆ. ಹಿಂಗ್ ಮಾಡಕ್ಕಾಗುತ್ತಾ ಮೂಲಭೂತ ಸೌಕರ್ಯನ? ಎಲ್ರಿಗೂ ಕೂಡ ಒಂದೇ ತಾನೇ, ಏನು ಪ್ಲಾನ್ ಪ್ರಕಾರ ಇದೆ ಅದನ್ನ ತೆಗಿಬೇಕಪ್ಪ. ನಾವ್ ಯಾವಾಗ್ಲೂ ಕೂಡ ಅಭಿವೃದ್ಧಿಯಲ್ಲಿ ರಾಜಕೀಯವನ್ನ ಬೆರೆಸಿಲ್ಲ. ನಾವು ಅಭಿವೃದ್ಧಿ ಬಂದಾಗ ಅಭಿವೃದ್ಧಿ. ನನಗೂ ಗೊತ್ತಾಗ್ಲಿಲ್ಲ ಅದು. ಕುಮಾರಣ್ಣವ್ರು ಹಿಂದೆನೆ ಹೇಳಿದ್ರು, ಅದು ಎತ್ತಿನ ಹೊಳೆ ಅಲ್ಲಪ್ಪ ಹಣದ ಹೊಳೆ ಅಂತ. ಏನ್ ಹಿಂಗ್ ಹೇಳ್ತಾವ್ರೆ ಅಂತ ನಾನು ಅನ್ಕೊಂಡಿದ್ದೆ. ಯಾಕೆಂದ್ರೆ ನಾನು ಅವಾಗ ಅಲ್ಲೇ ಇದ್ದೆ, ಕಾಂಗ್ರೆಸ್ನಲ್ಲೇ ಇದ್ನಲ್ಲ. ಎಂಟು ಸಾವಿರ ಕೋಟಿಗೆ ಪ್ರಾರಂಭ ಆಗಿದ್ದು ಇವಾಗೇನೋ ಇಪ್ಪತ್ತೈದು ಸಾವಿರ ಇಪ್ಪತ್ತೆಂಟು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಮೂವತ್ತ ಮೂವತ್ ಆ ಮೂವತ್ತೆರಡು ಸಾವಿರ ಕೋಟಿ. ಇನ್ನು ಅದು ಎಲ್ಲಿದೆ? ಸಕಲೇಶ್ಪುರದ ಹತ್ರನೇ ಇದೆ. ಸಕಲೇಶ್ಪುರಕ್ಕೆ ಅಷ್ಟಾಗಿದೆ ಅಂದ್ರೆ ಇನ್ನ ಅದು ಈ ಕಡೆ ಚಿತ್ರದುರ್ಗ, ತುಮಕೂರು, ಹಾಸನ ಈ ಕಡೆ ಎಲ್ಲ ಬಂದು ಕೋಲಾರ, ಚಿಕ್ಕಬಳ್ಳಾಪುರ. ಅದು ಡಿಸೈನ್ ಮಾಡಿದ್ದು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಮೂರೇ ಎರಡೇ ಜಿಲ್ಲೆಗಳಿಗೆ ಆಕ್ಚುಲಿ ಮಾಡಿದ್ದು. ಆಮೇಲೆ ಬರ್ತಾ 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 ನೋಡಿ ಇದನ್ನ ಎಷ್ಟು ಜಿಲ್ಲೆಗಳಿಗೆ ಸೇರಿಸಿದ್ರು. ನಾವು ಟೈಲ್ ಎಂಡರ್ಸ್, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಲಾಸ್ಟ್ ಟೈಲ್ ಎಂಡರ್ಸ್. ನಮಗ್ ಬರುತ್ತಾ ನೀರು? ನೀರ್ ಬರಲ್ಲ. ಅವ್ರಿಗೆ ಹಣ ಮಾತ್ರ ಸಿಕ್ಕು.
ಇದಕ್ಕೆ ನೀವು ಸಪೋರ್ಟ್ ಮಾಡಿದ್ರ ಸರ್ ನಿಮ್ಮ ಅವಧಿಯಲ್ಲಿ?
ಯಾವಾಗ ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲೇ ಇದ್ದೆ ನಾನಾಗ, ಪೂಜೆ ನಮ್ಮಲ್ಲೇ ಆಯ್ತು ಅಂತ ಹೇಳಿದ್ನಲ್ಲ. ಆಗ ಕುಮಾರಣ್ಣವ್ರು ಅವತ್ತೇ ಹೇಳಿದ್ರು ಅಂತಾನು ಹೇಳಿದ್ನಲ್ಲ. ನಾನೇನು ಸತ್ಯನೇ ಮಾತಾಡ್ತಾ ಇದ್ದೀನಿ.
ರಾಜ್ಯದ
ನಾವು ಏನ್ರಿ ನೀರ್ ಬರುತ್ತೆ ಅನ್ನುವಂತ ಒಂದು ಉದ್ದೇಶ ನಮ್ಗಿತ್ತು. ಆದ್ರೆ ನಮ್ಮ ಬೊಮ್ಮಾಯಿಯವರೇ ಮುಂದುವರೆದಿದ್ರೆ ನೂರಕ್ ನೂರು ನಾವು ನೀರ್ ತರ್ತಾ ಇದ್ವಿ ಇಷ್ಟೊತ್ತಿಗೆ. ಭೂಸ್ವಾಧೀನದ ಮಿಸ್ಟೇಕ್ಸ್ ಏನಾಗಿತ್ತು, ಭೂಸ್ವಾಧೀನವನ್ನ ನಾವು ಮಾಡ್ತಾ ಇದ್ವಿ, ಜಲಾಶಯ ಕಟ್ತಾ ಇದ್ವಿ. ಇಷ್ಟೊತ್ತಿಗೆ ಐದಾರು ಸಾವಿರ ಕೋಟಿ ಏನ್ ಪೆಂಡಿಂಗ್ ಇತ್ತು ಅದನ್ನೆಲ್ಲ ರಿಲೀಸ್ ಮಾಡಿಸಿ ನಾನು ಮಾಡಿಸ್ತಾ ಇದ್ದೆ, ಬಿಡ್ತಾ ಇರ್ಲಿಲ್ಲ. ಅಂತ ಬದ್ಧತೆ ಇವತ್ತಿನ ಜನಪ್ರತಿನಿಧಿಗಳಿಗೆ ಈ ಜಿಲ್ಲೆಯಲ್ಲೂ ಇಲ್ಲ, ಯಾವ ಜಿಲ್ಲೆಯವರು ಇಲ್ಲ. ಈ ಜಿಲ್ಲೆಯವರು ಪಾಪ ಕೈಗಾರಿಕೆ ಕೈಗಾರಿಕೆ ಜಮೀನ್ ತಗೊಳ್ಳೋದೇನು, ಅವ್ರಿಗೆ ಏನೋ ಒಂದು ದುಡ್ಡು ಫಿಕ್ಸ್ ಮಾಡೋದೇನು, ಅದ್ರಲ್ಲಿ ಬ್ಯುಸಿ ಇದ್ದಾರೆ ಪಾಪ. ಅವ್ರಿಗೇನು ರೈತ ಇಲ್ಲಿನ ಭಾಗದ ರೈತರಿದ್ದಾರೆ, ಅವ್ರು ಫಸ್ಟ್ ನೀರ್ ಕೊಟ್ರೆ ಅವ್ರು ಬದುಕ್ತಾರೆ ಅನ್ನುವಂತ ಕಲ್ಪನೆ ಕೂಡ ಇಲ್ಲ ಅವ್ರಿಗೆ.
ಸಚಿವ
ಅವರು ಜಾರ್ಜ್ ಅವರು ಸಿದ್ದರಾಮಯ್ಯನವರ ನೆರಳು, is a shadow chief minister. ಬಹಳ ಜನಕ್ಕೆ ಗೊತ್ತಿಲ್ಲ ಪಾಪ, ಅವ್ರಿಗೂ ಅವ್ರಿಗೂ ಆ ತರ ಆಗಕ್ ಸಾಧ್ಯ ಪಾಪ ಮಾಡ್ತಾರೆ. ನಮ್ ಡಾಕ್ಟರ್ ಯತೀಂದ್ರ ಅವರು ಇಂಥವೆಲ್ಲ ಎಲ್ಲಾರ್ಗು ಕೈ ಹಾಕಕ್ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಮನ್ಸಿಗೆ ಬೇಜಾರಾಗಿದೆ ಅಷ್ಟೇ. That is A momentary, ಸರಿ ಹೋಗುತ್ತೆ ಅದೆಲ್ಲ ಅಲ್ರಿ.
ಕೇಂದ್ರ
ಅದಕ್ಕೋಸ್ಕರ ಅವ್ರು ರಿಲೀಸ್ ಮಾಡಿರೋದು ಅಷ್ಟೇ. ಕರೆಕ್ಟ್ ಆಗಿ ಅವ್ರ ಪರ್ಸೆಂಟೇಜ್ ಕೊಡಕ್ ಕೇಳಿ ರಿಲೀಸ್ ಮಾಡ್ಬಿಡ್ತಾರೆ ಬೇಗ.
ಎಷ್ಟು ಪರ್ಸೆಂಟೇಜ್ ಇದೆ ಸರ್ ಬಿಜೆಪಿ ಕಾಂಗ್ರೆಸ್?
ಅಲ್ಲ, ಅವ್ರನ್ನೇ ಕೇಳಿ, ಅವ್ರ ಪಾಪ ಗುತ್ತಿಗೆದಾರರ ಅಧ್ಯಕ್ಷರಲ್ವ ಹೇಳಿರೋದು, ಅವ್ರನ್ನೇ ಕೇಳಿ. ಹಿಂದೆ ಎಲ್ಲ ಹೇಳಿದ್ರಲ್ಲ ನಲ್ವತ್ತು ಪರ್ಸೆಂಟ್ ಅಂತ, ಅದ್ಯಾರೋ ಇಬ್ರು ಮಂತ್ರಿಗಳು ಸುರೇಶ್ ಇವ್ರನ್ನ ಮಾತಾಡಿರೋದು ನೋಡಿದೆ ನಾನು ಪೇಪರ್ ಅಲ್ಲಿ. ಯಾವುದು ಪುರಾವೆ ಇಲ್ದಿರ ಮಾತಾಡಿದ್ದಾರೆ ಅಂತ. ಯಾವ ಪುರಾವೆ ಇತ್ತಪ್ಪ ಬಿಜೆಪಿ ಸರ್ಕಾರದಲ್ಲಿ ಇವರು ಹೇಳಿದ್ರಲ್ಲ ನಲ್ವತ್ತು ಪರ್ಸೆಂಟ್ ಅಂತ, ಯಾವ ಮಂತ್ರಿ ನಲ್ವತ್ತು ಪರ್ಸೆಂಟ್ ಇಸ್ಕೊಂಡಿದ್ದ, ಯಾವ ಅಧಿಕಾರಿ ಇಸ್ಕೊಂಡಿದ್ದ, ಅದಕ್ಕೆ ಪುರಾವೆ ನಿಮ್ಗೇನಿತ್ತು? ಪೇ ಸಿ ಎಂ ಅಂತೇಳಿ ಒಬ್ಬ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ನ ಅವಮಾನ ಮಾಡಿ ಹಾಕಿದ್ರಲ್ಲ ನೀವು ನಿಮ್ಮ ರಾಜಕೀಯ ತೆವಲಿಗೆ.
ಸರ್, ಈಗ ಅವರು ನೇರವಾಗಿ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರು.
ಇವತ್ತು ಬಂ ಆ
ಬಟ್ ಅವರು ಕಾಂಗ್ರೆಸ್ ಅವರು ಆ ಟೈಮಲ್ಲಿ ನೇರವಾಗಿ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರು. ಈಗ ನೀವ್ ಯಾಕೆ ಅವ್ರು ಎಷ್ಟು ಪರ್ಸೆಂಟ್ ಇದೆ ಅಂತ ಹೇಳಕ್ ಹಿಂದೆ ಸರ್?
ನಾನ್ ಹಿಂದೇಟಲ್ರಿ, ಈಗ ಅಧ್ಯಕ್ಷರೇ ಹೇಳ್ತಾ ಇದಾರಲ್ಲ, ಅದಕ್ಕಿನ್ನ ಅಥೆಂಟಿಸಿಟಿ ನಿಮ್ಗೇನ್ ಬೇಕು ಇವಾಗ? ಈಗ ನಾನ್ ಹೇಳಿದ್ರೆ ಒಬ್ಬ ರಾಜಕಾರಣಿ ವಿರೋಧ ಪಕ್ಷದವರು ನಾನು ಹೇಳ್ತಾ ಇದ್ದೀನಿ ಅಂತ ನೀವು ಹೇಳ್ತೀರಿ. ಆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರೇ ಇವತ್ತು ಹೇಳಿದ್ದಾರೆ ಅಂದ್ಮೇಲೆ ಅದಕ್ಕಿನ್ನ ನಿಮ್ಗೆ ಅಥೆಂಟಿಸಿಟಿ ಏನ್ ಬೇಕು?
ಈ ಬಾರಿ ಬಜೆಟ್ ನಲ್ಲಿ ಏನಾದ್ರು
ನಿಮ್ಮ ಕೇಂದ್ರದ ಬಜೆಟ್
ಆ
ಕೇಂದ್ರದ ಬಜೆಟ್
ಅಲ್ಲಿ ಕೇಂದ್ರದ ಬಜೆಟ್ ಅಲ್ಲಿ
ಕೇಂದ್ರದ ಕೊಟ್ಟಿಲ್ಲ ಅಂದ್ರೆ ಅವರು ಏನು ಮಾಡಕ್ಕೆ ಆಗಲ್ಲ
ನಮ್ಮ ಮಾಡ್ತಾ ಇದ್ದಾರೆ.
ನಮ್ಮ ಭಾಗಕ್ಕೆ.
ಅಲ್ರಿ. ಇವತ್ತು ಮೆಟ್ರೋ ನಾವೇ ಮಾಡ್ತಾ ಇರೋದು, ಎಲ್ಲ ಎನ್ ಎಚ್ ನ್ಯಾಷನಲ್ ಹೈವೇಲಿ ನಾವೇ ಮಾಡ್ತಾ ಇರೋದು. ಮೊನ್ನೆ ಒಂದು ಸುಮ್ಮನೆ ಒಂದು ಮಿನಿ ಡೈರಿಗೆ ಹೋಗಿದ್ದೆ, ಯಾವುದೋ ಒಂದು ಡೈರಿಗೆ, ಒಂದು ನರ್ಸರಿಗೆ ಹೋಗಿದ್ದೆ. ಒಬ್ಬನಿಗೆ ಐವತ್ತು ಲಕ್ಷ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ, ಒಂದು ರೂಪಾಯಿ ಇಲ್ಲ ರಾಜ್ಯ ಸರ್ಕಾರದ. ಒಂದೂವರೆ ಲಕ್ಷ ಕೋಟಿ ರೂಪಾಯಿಗಳು ಈ ದೇಶದ ರೈತರ ಅಕೌಂಟ್ಗೆ ನೇರವಾಗಿ ಹೋಗಿದೆ ಇಲ್ಲಿವರೆಗೂ. ಪಾಪ ಏನು ಕೊಟ್ಟಿಲ್ಲ ಕೇಂದ್ರ ಸರ್ಕಾರನು.
ನೀವು ತರ್ತೀನಿ ಅಂತ ಹೇಳಿದ್ರಿ.
ಪ್ರಯತ್ನ ಮಾಡೋಣ ಅದನ್ನು. I I T ಸಂಸ್ಥೆಗಳು, ಕೇಂದ್ರ ಸರ್ಕಾರದ ಸಂಸ್ಥೆಗಳನ್ನ ಈ ಭಾಗದಲ್ಲಿ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇನ್ನು ಇದು ಕೂಡ ತರಬೇಕು. ಎಸ್ ಟಿ ಇದಕ್ಕೆ ನಮ್ಮ ಶಾಲೆಗಳಿದೆಯಲ್ಲ, ಏಕಲವ್ಯ ಶಾಲೆ, ಅದು ಕೂಡ ತರಬೇಕು ಅಂತೇಳಿ ಉದ್ದೇಶ ಮಾಡಿದ್ದೀನಿ. ಒಂದೊಂದೇ ಆಗ್ತವೆ. ಈಗ ತಂದಿರೋದನ್ನೇ ಇವರು ವಾಪಸ್ ತಗೊಂಡ್ರಲ್ಲಪ್ಪ. ಈಗ ಟ್ರಾಮಾ ಸೆಂಟರ್ ತಂದು, ಟ್ರಾಮಾ ಸೆಂಟರ್ ನಮ್ಮ ವೈದ್ಯಕೀಯ ಕಾಲೇಜಿಗೆ ಟ್ರಾಮಾ ಸೆಂಟರ್ ತಂದಿದ್ದು ಎನ್ ಎಚ್ ಅಲ್ಲಿ ಇರುವಂಥದ್ದು, ಅದನ್ನ ತಗೊಂಡು ಹೋಗಿ ಚಿಂತಾಮಣಿಗೆ ತಗೊಳ್ಳೋದು. ನಾನು ಹೇಳೋದು ಅಲ್ಲಿ ಮಾಡ್ಲಿ ಬೇಡ ಅಂತ ನಾನು ಹೇಳೋದು. ಇಲ್ಲಿಂದ ತಗೊಂಡು ಅಲ್ಲಿಂದ ಯಾಕೆ ಮಾಡ್ಬೇಕು, ಇನ್ನೊಂದು ಮಾಡೋದು. ಅದು ಏನು ಕೇಂದ್ರ ಸರ್ಕಾರದ್ದು, ಇವ್ರದ್ದೇನು ರಾಜ್ಯ ಸರ್ಕಾರದ್ದು ಅಲ್ಲ ಟ್ರಾಮಾ ಸೆಂಟರ್. ಹಾಗಾಗಿ ಈ ಜಿಲ್ಲೆಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಮಾಡೋದ್ರಲ್ಲಿ ಇವತ್ತಿನ ಸಚಿವರಿಗೆ ಅದರ ದೂರದೃಷ್ಟಿನೂ ಇಲ್ಲ, ಬದ್ಧತೆನೂ ಇಲ್ಲ, ಯಾವ ರೀತಿ ಕೆಲಸ ಮಾಡಬೇಕು ಅಂತ ಅನುಭವನೂ ಇಲ್ಲ.
ಸೈನಿಕ ಸೈನಿಕ ಶಾಲೆ ಒಂದಿಲ್ಲ ಸರ್. ಸೈನಿಕ
ಸೈನಿಕ್ ಶಾಲೆ ಪ್ರಯತ್ನ ಮಾಡೋಣ. ಸೈನಿಕ್ ಶಾಲೆ ಇಲ್ಲ ಅಂದ್ರೆ will try.
U G C act.
ನಾವು ಯು ಜಿ ಸಿ ಆಕ್ಟ್ ಬಗ್ಗೆ ಈಗ ಮಾತಾಡೋದು ಸರಿಯಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟು ಈಗ ಆ ಕೇಸ್ ನಡೀತಾ ಇರೋದ್ರಿಂದ ನಾವು ಇವತ್ತು ಅದರ ಬಗ್ಗೆ ಉಲ್ಲೇಖ ಮಾಡೋದು ಸರಿಯಾಗೋದಿಲ್ಲ. ಅವರು ಅಂತಿಮವಾದಂತ ಒಂದು ಜಡ್ಜ್ಮೆಂಟ್ ಬರಲಿ, ಈಗ ಸ್ಟೇ ಏನೋ ಬಂದಿದೆ, ಹಾಗಾಗಿ ಅಲ್ಟಿಮೇಟ್ಲಿ ಏನ್ ಜಡ್ಜ್ಮೆಂಟ್ ಬರ್ತದೆ ಅದನ್ನ ನೋಡ್ಕೊಂಡು ನಾವು ಮಾತಾಡೋಣ.